ಈ ಹಿಂದೆ ಬಂಗಾರಪೇಟೆ ತಾಲೂಕಲ್ಲಿ ತಹಶೀಲ್ದಾರ್ ಕೆಲಸ ಮಾಡ್ತಾಯಿದ್ದೆ. ನನಗೆ ಒಂದು ಅವಧಿಪೂರ್ವ ವರ್ಗಾವಣೆ ಆಗಿತ್ತು ಮತ್ತು ಇದು ನನಗೆ ವೈಯಕ್ತಿಕವಾಗಿ ಅನ್ಯಾಯ ಆಗಿತ್ತು. ಆ ಆದೇಶದ ವಿರುದ್ಧ ನಾನು ಮಾನ್ಯ ಕರ್ನಾಟಕ ಆಡಳಿತ ಮಂಡಳಿಯಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಸಿ ಅದಕ್ಕೆ ಸರ್ಕಾರದ ಆದೇಶಕ್ಕೆ ತಡೆಯಾಜ್ಞೆ ಬಂದಿದೆ ಬಂದಿರುತ್ತೆ. ಕೋರ್ಟ್ ಆದೇಶದಂತೆ ನಾನು ಇವತ್ತು ಕರ್ತವ್ಯಕ್ಕೆ ಹಾಜರಾಗಿರ್ತೇನೆ. ಮುಂದೆ ಮಾನ್ಯ ಜಿಲ್ಲಾಧಿಕಾರಿಗಳು ಏನು ಅವರ ಆದೇಶದ ಪ್ರಕಾರ ನಾನು ಇಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ.
ಸರ್, ಈಗ ಅಲ್ಲಿ ಇರ್ಬೇಕಾಯ್ತು, ಇಲ್ಲಿ ಬಂದು ಕುಂತಿದ್ರಲ್ಲ ಸರ್, ಯಾಕೆ ಅಂತ?
ಏನು ಆ ಥರ ಏನಿಲ್ಲ ಬಿಡಿ.
D C sir movement order ಕೊಡಬೇಕಲ್ಲ, ಯಾಕಂದ್ರೆ ಮೇಲಿನ ಅಧಿಕಾರಿಗಳು ಹೋಗಿದ್ದಾರೆ. ಈಗ ಅವ್ರು ಮೂವ್ಮೆಂಟ್ ಆರ್ಡರ್ ಕೊಟ್ಟು ಆಯ್ತು, ಇಂಥ ಒಂದು ಆದೇಶ ಆಗಿದೆ, ಇಂಥವ್ರು ಬಂದು ಬಂಗಾರಪೇಟೆ ತಹಶೀಲ್ದಾರ ಕೆಲಸ ನಿರ್ವಹಿಸ್ಲಿಕ್ಕೆ ಮೂವ್ಮೆಂಟ್ ಆರ್ಡರ್ ತಗೊಂಡ್ರೆ ಈಗಲೂ ನಾನು ಬಿಡ್ತೀನಿ ಸರ್, ನಂದೇನು ಸಮಸ್ಯೆ ಏನಿಲ್ಲ. ಯಾಕೆಂದ್ರೆ ಮೇಲಿನ ಅಧಿಕಾರಿಗಳು ಇರಬೇಕಾದ್ರೆ ನಾವು ವಿತೌಟ್ ಅವ್ರ ಗಮನಕ್ಕೆ ಬರ್ದಿರ ಇಲ್ಲ ಸರ್, ಯಾವುದೂ ಆದೇಶ ನಮಗೆ ಬಂದಿಲ್ಲ sir.
ನಿಮ್ಗೇನು ಆದೇಶ ಬಂದಿಲ್ಲ ಈಗ? I D number.
Yes sir,
ಬರೋವರೆಗೂ ನೀವು ಆರಾಮಾಗಿರ್ತೀರ, ಇಲ್ಲಾಂದರೆ ಬಿಟ್ಬೇಡ.
yes sir, yes sir, ಖಂಡಿತ.
ಮೂವ್ಮೆಂಟ್ ಆರ್ಡರ್ ಹೆಂಗೆ ಅಂದರೆ, ಸರ್ಕಾರದಲ್ಲಿ ಯಾವುದೇ ವರ್ಗಾವಣೆ ಆದರೆ ಅದಕ್ಕೆ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಮೂವ್ಮೆಂಟ್ ನೀವು ಮುಂದೆ ಹೋಗಿ.
ಆದರೂ ಮಾನ್ಯ ಆದೇಶ ಕೊಟ್ಟು. ಹೌದು ಸರ್, ಹೌದು
ಇಲ್ಲ, ಅದು.
ಸಾಹೇಬರು ಕೊಡಬೇಕು, ಅದರ ಪ್ರಕಾರ ನಾವು ಕೆಲಸ ಮಾಡಬೇಕು ಸರ್.
ತಹಸೀಲ್ದಾರ್ ಆದೇಶ ಆಗಿದೆ, ವರ್ಗಾವಣೆ ಆಗಿದ್ದಾರೆ. ಮುಖ್ಯಮಂತ್ರಿ ವರ್ಗಾವಣೆ ಮಾಡಿ ಬೇರೆಯವ್ರನ್ನ ಅಪಾಯಿಂಟ್ ಮಾಡಿದ್ದಾರೆ. ಇನ್ನೊಬ್ಬರು ಕೋರ್ಟ್ ಸ್ಟೇ, ಏನು ಕೋರ್ಟ್ ಸ್ಟೇ ಆಗಿದೆ? ಕೋರ್ಟ್ ಸ್ಟೇ ಆಗಿದ್ರು ಕೂಡ ಅದು ಕೂಡ ಮತ್ತೆ ಸರ್ಕಾರ ಆದೇಶ ಹಾಕಬೇಕು. ಅಧಿಕಾರ ವಹಿಸ್ಕೋಬೇಕು ಅಂದ್ರೆ ಸರ್ಕಾರ ಆದೇಶ ಹಾಕಬೇಕು. ಆ ಇಲ್ಲೇ ಇದ್ದಂತ ವೆಂಕಟೇಶಪ್ಪ ಅದರ ದುರಾಡಳಿತ, ಅದರ ಲಂಚಗುಳಿತನ, ಆ ಜನಸಾಮಾನ್ಯರ ಕಿರುಕುಳದಿಂದ ಬೇಸತ್ತು ಅದನ್ನು ರಾಜ್ಯ ಸರ್ಕಾರ ಇವತ್ತು ಅದನ್ನು ವರ್ಗಾವಣೆ ಮಾಡಿದೆ. ಗೌರವಾನ್ವಿತ ಮುಖ್ಯಮಂತ್ರಿಗಳ ವರ್ಗಾವಣೆ ಮಾಡಿದ್ದಾರೆ. ಅದೇನಾಗೋದಿಲ್ಲ, ಯಾವುದೇ ಕಾರಣಕ್ಕೆ ತೊಂದರೆ ಇಲ್ಲ. ಏನು ಸರ್ಕಾರ ಆದೇಶ ಮಾಡಿ ಸುಜಾತ ಅವರನ್ನು ಹಾಕಿದ್ದಾರೆ, ಅವರೇ ತಹಸೀಲ್ದಾರ್ ಮುಂದುವರ್ತದೆ, ಯಾವುದೇ ಗೊಂದಲ ಇಲ್ಲ. ಆತನು ಪೊಲೀಸ್ ಕಾನ್ಸ್ಟೇಬಲ್ ಬುದ್ಧಿ ತೋರಿಸೋದಕ್ಕೆ ಅತಿಯಾಗಿ ನಟನೆ ಮಾಡ್ತಾ ಇದ್ದಾನೆ. ಇದು ಯಾವುದು ಈ ತಾಲೂಕಲ್ಲಿ ನಡೆಯೋದಿಲ್ಲ. ಆತನ ಭ್ರಷ್ಟಾಚಾರಕ್ಕೆ, ಆತನ ದುರಂಕಾರಕ್ಕೆ ಜನ ಇವತ್ತು ಬೇಸತ್ತು ಅವರ ಮೇಲೆ ದೂರದ ಮೇಲೆ ವರ್ಗಾವಣೆ ಮಾಡಿರ್ತಾರೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.